ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಸರಳವಾದ, ಆದಷ್ಟು ಬೇಗ ರಿಸಲ್ಟ್ ಬರುವಂಥ ಒಂದು ವಶೀಕರಣ ಮಂತ್ರ ತೊಗೊಂಡು ಬಂದಿದ್ದೀನಿ. ಕೇವಲ 2 ನಿಮಿಷದಲ್ಲಿ ನೀವು ಇಷ್ಟಪಟ್ಟರನ್ನ ನೀವು ವಶ ಮಾಡ್ಕೋಬೋದು ಸ್ನೇಹಿತರೆ. ಬನ್ನಿ ಅದ್ರ ಬಗ್ಗೆ ತಿಳ್ಕೊಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ಮತ್ತು ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಫ್ಯೂಚರಲ್ಲಿ ನಾನು ಏನು ವೀಡಿಯೋಸ್ ಬಿಡ್ತೀನಿ ಆ ವೀಡಿಯೋಸು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ ಅದರ ವಿಧಿ ವಿಧಾನ ಹೇಗೆ ತಿಳ್ಕೊಣ. ಏನೆಲ್ಲ ಸಾಮಗ್ರಿ ಬೇಕು ಹೇಳ್ತೀನಿ, ಬರ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ 11 ಅಕ್ಕಿ ಕಾಳುಗಳು ಬೇಕು ಸ್ನೇಹಿತರೆ. ಅಂದರೆ ಅಕ್ಕಿ ತಿನ್ನೋ ರೈಸ್ ಇದೆಯಲ್ಲ, ಆ ರೈಸ್ದು 11 ಅಕ್ಕಿ ಬೇಕು. ಒಂದು ಸ್ವಲ್ಪ ಕುಂಕುಮ ಬೇಕು, ಮತ್ತು ಒಂದು ಬಿಳಿಯ ಹಾಳೆ ಬೇಕು ಅವ್ರ ಹೆಸರನ್ನ ಬರೆಯೋದಕ್ಕೆ, ಮತ್ತು ಒಂದು ಕೆಂಪು ಪೆನ್ನು ಮತ್ತು ದಾರ. ಇಷ್ಟು ಇದ್ದರೆ ಸಾಕು ಸ್ನೇಹಿತರೆ. ಇದನ್ನು ನೀವು ಯಾವುದಾದ್ರೂ ಗುರುವಾರ ದಿನ ಮಾಡ್ಬೋದು. ಗುರುವಾರ ಫುಲ್ ಡೇ ಯಾವಾಗಾದರೂ ಮಾಡಿ, ಯಾವತ್ತಿನ ದಿನದಲ್ಲಿ ಯಾವಾಗಾದರೂ ಮಾಡ್ಬೋದು. ಮೊದಲಿಗೆ ಏನು ಮಾಡಬೇಕು, ನೀವು ಅಕ್ಕಿನ ಆ ಕುಂಕುಮದಲ್ಲಿ ಮಿಶ್ರಣ ಮಾಡಬೇಕು. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡು ಅದ್ರ ಜೊತೆಗೆ ಒಂದು ನಿಂಬೆ ಹಣ್ಣು ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇಷ್ಟು ಸಾಮಗ್ರಿನ ನೀವು ಇಟ್ಕೊಂಡು ಆ ಬಿಳಿಯ ಹಾಳೆ ಮೇಲೆ ಅವ್ರ ಹೆಸರನ್ನ ಬರೆದ್ಬಿಡಿ. ಆ ಮಿಶ್ರಣ ಆದಮೇಲೆ ಬಿಳಿಯ ಹಾಳೆ ಮೇಲೆ ಅವ್ರ ಹೆಸರು ಬರೆದಾದ್ಮೇಲೆ ಆ ಹೆಸರಿನ ಕೆಳಗಡೆ ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರನೂ ಬರಿಬೇಕಾಗುತ್ತೆ. ಹೆಸರು ಯಾವ ರೀತಿ ಬರಿಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಫಸ್ಟು ನಿಮ್ಗೆ ಯಾರು ಆಕರ್ಷಣೆ ಆಗಬೇಕು, ವಶೀಕರಣ ಆಗಬೇಕು, ಅವ್ರ ಹೆಸರನ್ನ ಬರೆದು ಅದ್ರ ಪಕ್ಕ ಪ್ಲಸ್ ಚಿಹ್ನೆ ಬರೆದು ಅದ್ರ ಪಕ್ಕ ನಿಮ್ಮ ಹೆಸರು ಬರಿಬೇಕು. ಅದರ ಕೆಳಗಡೆ ನಾನು ಕೊಡೋ ಮಂತ್ರ ಬರೀಬೇಕು ಸ್ನೇಹಿತರೆ. ನಿಂಬೆ ಹಣ್ಣಿನ ಮೇಲೆ ಫಸ್ಟ್ ಅವ್ರ ಹೆಸರು ಬರಿಬೇಕು, ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ಅದ್ರ ಕೆಳಗಡೆ ನಿಮ್ಮ ಹೆಸರು ಬರಿಬೇಕು. ಇಷ್ಟು ಮಾಡಾದಮೇಲೆ ಆ ಕುಂಕುಮ ಮತ್ತು ಅಕ್ಕಿ ಏನು ಮಿಶ್ರಣ ಮಾಡಿದಿರೋ ಅದನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ, ಮತ್ತು ಆ ಬಿಳಿಯ ಹಾಳೆ ನಿಮ್ಮ ಮುಂದೆ ಇಟ್ಕೊಳ್ಳಿ, ಆ ನಿಂಬೆ ಹಣ್ಣು ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡು ನಾ ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು 1008 ಸಾರಿ ಹೇಳಬೇಕು ಸ್ನೇಹಿತರೆ. 1008 ಸಾರಿ ಹೇಳಾದ ಮೇಲೆ ಆ ಹಕ್ಕಿಯನ್ನು, ಅಂದರೆ ಕುಂಕುಮದಲ್ಲಿ ಮಿಶ್ರಣ ಮಾಡಿರೋ ಹಕ್ಕಿಯನ್ನು ಆ ಪೇಪರ್ ಒಳಗಡೆ ಹಾಕಿಟ್ಟು ಆ ಪೇಪರನ್ನು ಆ ದಾರ ಏನಿದೆಯೋ ದಾರದಲ್ಲಿ ಕಟ್ಟಿಬಿಟ್ಟು ಅದನ್ನು ತಗೊಂಡೋಗಿ ಮತ್ತು ಆ ನಿಂಬೆಹಣ್ಣು ಎರಡನ್ನೂ ತಗೊಂಡೋಗಿ ಅರಳಿ ಮರದಲ್ಲಿ ಒಂದು ಅರ್ಧ ಅಡಿ ಗುಂಡಿ ತೋಡಿ ಅದರಲ್ಲಿ ಇಟ್ಟು ಮಣ್ಣು ಮುಚ್ಚಿ ಬರಬೇಕು ಸ್ನೇಹಿತರೆ. ಅರಳಿ ಮರನೇ ಹಾಕಬೇಕು ಸ್ನೇಹಿತರೆ. ಅರಳಿ ಮರ ಅಂತಾರೆ, ಕೆಲವೊಂದು ಕಡೆ ಹಾಲದ ಮರ ಅಂತ ಹೇಳ್ತಾರೆ ಅದನ್ನು ಸ್ನೇಹಿತರೆ. ಆ ಮರದ ಕೆಳಗಡೆನೇ ಇಟ್ಟು ಬರಬೇಕು. ಇಷ್ಟು ಮಾಡಿದರೆ ಸ್ನೇಹಿತರೆ, ನೀವು ಇಷ್ಟಪಟ್ಟವರು ನೀವು ಕಳ್ಕೊಂಡ ಪ್ರೀತಿ 21 ದಿನದಲ್ಲಿ ನಿಮಗೆ ಮರಳಿ ಬರುತ್ತೆ ಸ್ನೇಹಿತರೆ. ಇದು ಬರೀ 2 ನಿಮಿಷದ ಕೆಲಸ ಸ್ನೇಹಿತರೆ. 2 ನಿಮಿಷ ನೀವು ಕಷ್ಟಪಟ್ಟು ಮಾಡಿದರೆ 2 ನಿಮಿಷದಲ್ಲಿ ನಿಮಗೆ ವಶೀಕರಣ ಆಗ್ತಾರೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ, ಹೇಳ್ತೀನಿ, ಡಿಸ್ಪ್ಲೇ ಮೇಲೂ ಹಾಕ್ತಾ ಇದ್ದೀನಿ ಮಂತ್ರ. ಓಂ ಫಟ್ ಫಟ್ ತತ್ಸಂ ವಿಕೃತ್ ಸ್ವಾಹ ಅಮುಖಿ ಮಂ ವಶಂ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಬರೆದು ಹೇಳಬೇಕಾಗುತ್ತೆ ಸ್ನೇಹಿತರೆ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಫಟ್ ಫಟ್ ತತ್ಸಂ ವಿಕೃತ್ ಸ್ವಾಹ ಅಮುಖಿ ಮಂ ವಶಂ ಫಟ್ ಸ್ವಾಹ. ಮಾಡಿ ಸ್ನೇಹಿತರೆ, ಖಂಡಿತ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಹೇಗೆ ಅಂದರೆ ಇದು ಸಿದ್ಧಾಂತ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮ್ಮ.